ಆಗಿರುವಂತಹ ನಾವದಗಿ ಅವರು ಕಾಯ್ದೆ ತಿದ್ದುಪಡಿ ಬಗ್ಗೆ ವಿವರಣೆ ನೀಡ್ತಾ ಇದ್ದಾರೆ. ನಾವದಗಿ ಅವರು ಸರ್ಕಾರದ ಅಧಿಕಾರದ ಬಗ್ಗೆ ವಕೀಲ ನಾವದಗಿ ಅವರು ವಿವರಣೆಯನ್ನು ನೀಡ್ತಾ ಇದ್ದಾರೆ. ಹಿಂದುಳಿದ ವರ್ಗಗಳ ಕಾಯ್ದೆ ಬಗ್ಗೆ ನಾವದಗಿ ಅವರ ವಿವರಣೆ. ಸರ್ಕಾರಕ್ಕೆ ಯಾವುದರ ಮೇಲೆ ಅಧಿಕಾರ ಇದೆ, ಯಾವುದರ ಮೇಲೆ ಹಕ್ಕು ಸಾಧಿಸಬಹುದು, ಯಾವ್ಯಾವುದರ ಮೇಲೆ ಅವರ ಅಧಿಕಾರ ಇದೆ, ಈ ಎಲ್ಲ ವಿಚಾರಗಳ ಬಗ್ಗೆ ವಿವರಣೆಯನ್ನು ನೀಡ್ತಾ ಇದ್ದಾರೆ ನಾವದಗಿ ಅವರು. ಈ ಸಮೀಕ್ಷೆ ಮಾಡಬೇಕಾ ಮಾಡಬಾರ್ದ, ಹಿಂದುಳಿದವರು ಯಾರು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಸರ್ಕಾರಕ್ಕೆ ಅಧಿಕಾರ ಇದೆಯಾ, ಇವೆಲ್ಲದರ ಬಗ್ಗೆ ಈಗ ಅಲ್ಲಿ ಚರ್ಚೆ ಆಗ್ತಾ ಇದೆ. ಪ್ರಭುಲಿಂಗ ನಾವದಗಿ ಅವರು ವಾದ ಮಂಡನೆಯನ್ನು ಮಾಡ್ತಾ ಇದ್ದಾರೆ. ಎಸ್ ಧ್ರುವ, ಈಗ ನಾವದಗಿ ಅವರ ವಾದ ಏನು, ಅವ್ರು ಹೇಳ್ತಾ ಇರುವಂಥದ್ದೇನು?
ಮುಖ್ಯವಾಗಿ ಈ ಪ್ರಭುಲಿಂಗ ನಾವದಗಿ ಅವರು ಸರ್ಕಾರ ಹೊರಡಿಸಿರುವಂತ ಆದೇಶವೇ ಸರಿಯಾಗಿಲ್ಲ ಅನ್ನುವಂಥದ್ದು. ಆ ಮುಖ್ಯವಾಗಿ ಈ ಇದರಲ್ಲಿ ಆಧಾರ್ ಕಾರ್ಡ್, ಮೊಬೈಲ್ ನಂಬರ್ ಅನ್ನ ಕಡ್ಡಾಯಗೊಳಿಸಲಾಗಿದೆ. ಇನ್ನು ಹಿಂದುಳಿದ ಆಯೋಗ ಈ ಹಿಂದೆಯೇ ಒಂದು ಹ್ಯಾಂಡ್ ಬುಕ್ ಅನ್ನ ರೆಡಿ ಮಾಡ್ಕೊಂಡಿದೆ. ಕುಟುಂಬದ ಎಲ್ಲರೂ ಕಡ್ಡಾಯವಾಗಿ ಆಧಾರ್ ಸಂಖ್ಯೆಯನ್ನ ನೀಡಬೇಕು. ರಾಜ್ಯ ಸರ್ಕಾರ ಜನರ ಹಿಂದುಳಿಕೆಯನ್ನ ಪತ್ತೆ ಮಾಡುವ ಸಮೀಕ್ಷೆಯನ್ನ ನಡೆಸುವಂತ ಅಧಿಕಾರ ಸರ್ಕಾರ ರಾಜ್ಯ ಸರ್ಕಾರಕ್ಕಿಲ್ಲ ಅಂತ ಹೇಳಿ ಪೀಠಕ್ಕೆ ಮನವರಿಕೆ ಮಾಡಿಕೊಡುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಸಂವಿಧಾನದ ಕೆಲವೊಂದಿಷ್ಟು ಆರ್ಟಿಕಲ್ ಅನ್ನ ಕೂಡ ಅವರು ಆ ಪೀಠದ ಮುಂದೆ ಹೇಳ್ತಾ ಇದ್ದಾರೆ. ಅದು ಯಾವ ಆರ್ಟಿಕಲ್ ಏನ್ ಹೇಳ್ತಾ ಇದ್ದಾವೆ ಅನ್ನುವಂಥದ್ದನ್ನ ಕೂಡ ಆ ಪ್ರಭುಲಿಂಗ ನಾವದಗಿ ಅವರು ಈಗ ಸದ್ಯ ಪೀಠಕ್ಕೆ ಮನವರಿಕೆ ಮಾಡುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಈಗ ಈ ಒಂದು ಸಮೀಕ್ಷೆ ಈಗಾಗಲೇ ಶುರುವಾಗಿದೆ. ಸರ್ಕಾರದ ವತಿಯಿಂದ ದತ್ತಾಂಶಗಳನ್ನ ಈಗಾಗಲೇ ಸಂಗ್ರಹ ಮಾಡುವಂತ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಈ ಈ ಒಂದು ಆ ಏನು ಆ ಈ ದತ್ತಾಂಶಗಳನ್ನ ಇರ್ಬೋದು, ಹಾಗೆ ಈ ಸಮೀಕ್ಷೆಯನ್ನ ನಡೆಸೋದು ಸರಿಯಲ್ಲ ಅನ್ನುವಂಥದ್ದು ಈಗಾಗಲೇ ಒಕ್ಕಲಿಗರ ಸಂಘ ಒಂದು ಅರ್ಜಿಯನ್ನ ಹಾಕಿದೆ. ಒಕ್ಕಲಿಗರ ಸಂಘದ ಪರವಾಗಿ ಅಶೋಕ್ ಹಾರ್ನಳ್ಳಿ ನಿನ್ನೆ ಒಂದು ವಾದವನ್ನ ಮಂಡಿಸಿದ್ರು. ಅಖಿಲ ಕರ್ನಾಟಕ ಬ್ರಾಹ್ಮಣರ ಮಹಾಸಭಾ ಆ ಒಂದು ಪಿ ಎ ಎಲ್ ಅನ್ನ ಸಲ್ಲಿಸಿದೆ. ಅದಾದ ನಂತರ ಸಾಕಷ್ಟು ಪಿ ಎ ಎಲ್ಗಳು ಬಂದಿರುವಂತಹ ಕಾರಣಕ್ಕಾಗಿ ಈಗ ಅರ್ಜಿ ವಿಚಾರಣೆ ಕೂಡ ಶುರುವಾಗಿರುವಂತದ್ದು. ಇನ್ನು ಸರ್ಕಾರದ ಪರವಾಗಿ ಅಭಿಷೇಕ್ ಮನುಸಿಂಘ್ವಿ ಅವರು ಕೂಡ ಆ ಏನು ತಮ್ಮ ವಾದವನ್ನ ನಿನ್ನೆ ಮಂಡಿಸಿದ್ರು. ಇವತ್ತು ಪ್ರಭುಲಿಂಗ ನಾವದಗಿ ಅವರು ಆ ಏನು ವಿಸ್ತ ವಿಸ್ತೃತವಾಗಿ ಸರ್ಕಾರ ಏನು ಆದೇಶವನ್ನ ಮಾಡಿದೆ, ಯಾವ ರೀತಿ ಸಮೀಕ್ಷೆ ನಡೀತಾ ಇದೆ, ಇದರಲ್ಲಿ ಸರ್ಕಾರಕ್ಕೆ ಯಾವೆಲ್ಲ ಅಧಿಕಾರ ಇದೆ, ಸರ್ಕಾರದ ವ್ಯಾಪ್ತಿ ಏನು, ಇವೆಲ್ಲವನ್ನ ಕೂಡ ನ್ಯಾಯಾಲಯದ ಮುಂದೆ, ಪೀಠದ ಮುಂದೆ ಹೇಳುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಈಗಾಗ್ಲೇ ನಿನ್ನೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅರ್ಜಿದಾರರ ಪರ ವಕೀಲರು ವಿವೇಕ್ ಸುಬ್ಬಾರೆಡ್ಡಿ ಅವರು ತಮ್ಮ ವಾದವನ್ನ ಮಾಡುವಂತ ಸಂದರ್ಭದಲ್ಲಿ ಮಧ್ಯಂತರ ತಡೆಯನ್ನ ನೀವು ನೀಡಬೇಕು ಅಂತ ಹೇಳಿ ಪೀಠಕ್ಕೆ ಮನವಿಯನ್ನ ಮಾಡಿದ್ರು. ಆದ್ರೆ ಪೀಠ ನಾವು ಮಧ್ಯಂತರ ತಡೆಯನ್ನ ನೀಡೋಕ್ ಆಗಲ್ಲ, ಇನ್ನೂ ವಾದ ಪ್ರತಿವಾದಗಳು ನಡಿಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಇವತ್ತು ಈ ಪ್ರಕರಣಕ್ಕೆ ಈ ಈ ಒಂದು ಇದರ ಅರ್ಜಿ ವಿಚಾರಣೆ ಕೂಡ ಆರಂಭವಾಗಿದೆ. ಆ ಬಿ ಉದಯ್ ಶಂಕರ್ ಅವರು ಒಂದು ಅರ್ಜಿಯನ್ನ ಸಲ್ಲಿಸಿದ್ರು ನೋಡಿ, ಅವರ ಪರವಾಗಿ ಈಗ ಪ್ರಭುಲಿಂಗ ನಾವದಗಿ ಅವರು ಈ ಒಂದು ಅರ್ಜಿ ವಿಚಾರಣೆಯನ್ನ, ಅರ್ಜಿಯ ವಾದವನ್ನ ಕೂಡ ಮಾಡ್ತಾ ಇದ್ದಾರೆ. ಈ ಸಂವಿಧಾನದ ಆರ್ಟಿಕಲ್ಗಳ ಬಗ್ಗೆ ಕೂಡ ಇಲ್ಲಿ ಮೆನ್ಷನ್ ಅನ್ನ ಮಾಡಿ ಹೇಳ್ತಾ ಇದ್ದಾರೆ. ನೂರ ಐದನೇ ತಿದ್ದುಪಡಿ ಮಾಡುವುದಕ್ಕೂ ಮುನ್ನ ಸಂವಿಧಾನದಲ್ಲಿ ಆ ಮುನ್ನೂರ ಎಂಬತ್ತ ಆರು ಎ ಏನಿದೆ ಅನ್ನೋದನ್ನ ಪರಿಶೀಲಿಸಬೇಕು ಅಂತ ಕೂಡ ಅವರು ವಾದವನ್ನ ಮಾಡ್ತಾ ಇದ್ದಾರೆ. ಈಗ ಸರ್ಕಾರದ ಪರ ವಕೀಲರು ಇದಕ್ಕೆ ಯಾವ ರೀತಿ ಅಬ್ಜೆಕ್ಷನ್ ಅನ್ನ ಹಾಕ್ತಾರೆ, ಇದನ್ನ ಅಭಿಷೇಕ್ ಮನು ಸಿಂಘ್ವಿ ಅವರು ಯಾವ ರೀತಿ ಈ ಒಂದು ವಾದವನ್ನ ಮಾಡ್ತಾರೆ, ಪ್ರತಿವಾದವನ್ನ ಅನ್ನುವಂಥದ್ದನ್ನ ಕೂಡ ಈಗ ಕುತೂಹಲ ಮೂಡಿಸಿರುವಂತದ್ದು. ಶ್ರೀಪಾದ್
ಈಗ ಈ ಸ್ಟೇ ತರುವಂಥದ್ದು ಅಥವಾ ಸ್ಟೇ ಕೊಡುವಂಥ ಸಾಧ್ಯತೆ ಎಷ್ಟರ ಮಟ್ಟಿಗೆ ಇದೆ ಧ್ರುವರಾಜ್?
ಶ್ರೀಪಾದ್ ಈಗಾಗಲೇ ನಿನ್ನೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ವಿವೇಕ್ ಸುಬ್ಬಾರೆಡ್ಡಿ ಅವರು ತಮ್ಮ ವಾದವನ್ನ ಮಾಡುವಂತ ಸಂದರ್ಭದಲ್ಲಿ ಆ ಸ್ಪಷ್ಟವಾಗಿ ಕೇಳ್ಕೊಂಡ್ರು, ನಮಗೆ ಈ ಮಧ್ಯಂತರ ತಡೆಯನ್ನ ನೀವು ನೀಡಬೇಕು ಅಂತ ಹೇಳಿ. ಆದ್ರೆ ನಿನ್ನೆ ನ್ಯಾಯಮೂರ್ತಿಗಳು ಮಧ್ಯಂತರ ತಡೆಯನ್ನ ನಾವು ನೀಡೋಕೆ ಬರೋದಿಲ್ಲ, ಅಂದ್ರೆ ನೀಡಲ್ಲ ಈಗ ಅನ್ನುವಂತಹ ಒಂದು ವಿಚಾರವನ್ನ ಸ್ಪಷ್ಟವಾಗಿ ನಿನ್ನೆ ತಿಳಿಸಿದ್ದಾರೆ. ಹೀಗಾಗಿ ಇನ್ನೂ ಕೂಡ ಈ ಪ್ರಕರಣದಲ್ಲಿ ವಾದ ಪ್ರತಿವಾದಗಳು ನಡಿಬೇಕು. ಈಗಾಗಲೇ ಎಲ್ಲಾ ವಕೀಲರು ಕೂಡ ತಮ್ಮ ವಾದವನ್ನ ಮಂಡಿಸಿದ್ದಾರೆ. ಇನ್ನು ಸರ್ಕಾರದ ಪರವಾಗಿ ಕೂಡ ವಾದ ಆಗಿದೆ. ಇವತ್ತೇನಾದ್ರೂ ಆ ನ್ಯಾಯಮೂರ್ತಿಗಳು ಈ ಪಿ ಎಲ್ ನ ವಜಾ ಮಾಡ್ತಾರಾ ಅಥವಾ ಮುಂದೂಡಿಕೆ ಮಾಡ್ತಾರಾ ಅನ್ನುವಂಥದ್ದು ಈಗ ಸಾಕಷ್ಟು ಕುತೂಹಲ ಮೂಡಿಸಿದೆ. ಒಂದ್ ವೇಳೆ ಈ ಪಿ ಎಲ್ ನ ಅಕ್ಸೆಪ್ಟ್ ಮಾಡಿದ್ರು ಅಂತ ಹೇಳಿದ್ರೆ ಸರ್ಕಾರ ಈಗ ನಡೆಸ್ತಾ ಇರುವಂತ ಒಂದು ತನಿಖೆ ಏನಿದೆ ಆ ತನಿಖೆಯನ್ನ ನಿಲ್ಲಿಸ್ಬೇಕಾಗಿರುವಂತದ್ದು. ಆದ್ರೆ ಈಗ ಇಲ್ಲಿ ಆ ನಿನ್ನೆ ಹೇಳಿರುವಂತಹ ಕೆಲವೊಂದಿಷ್ಟು ವಿಚಾರಗಳನ್ನ ನಾವು ನೋಡ್ತಾ ಹೋದ್ರೆ ಆ ಪೀಠ ಹೇಳಿರುವಂತದ್ದು ನಾವು ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಇದನ್ನ ಮಧ್ಯಂತರ ತಡೆಯನ್ನ ನೀಡಲ್ಲ ಅಂತ ಹೇಳಿದ್ದಾರೆ ಹೊರತು ಈಗ ಈ ಅರ್ಜಿ ಪಿ ಎಲ್ ಏನಿದೆ ಅದನ್ನ ಏನಾದ್ರೂ ವಜಾ ಮಾಡ್ಬೋದು ಅಥವಾ ಪುರಸ್ಕಾರವನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ಇದ್ದಾವೆ. ಈಗ ಸದ್ಯ ಪ್ರಭುಲಿಂಗ ನಾವದಗಿ ಅವರು ವಾದವನ್ನ ಮಾಡ್ತಾ ಇದ್ದಾರೆ. ಅದಾದ ನಂತರ ಅಭಿಷೇಕ್
ಒಂದ್ ನಿಮಿಷ ಧ್ರುವರಾಜ್, ಸಂಪರ್ಕದಲ್ಲಿ ಮತ್ತೊಂದು ಬ್ರೇಕಿಂಗ್ ಬರ್ತಾ ಇದೆ. ಇರುವಂತಹ ನಾವದಗಿ ಅವರು ಕಾಯ್ದೆ ತಿದ್ದುಪಡಿ ಬಗ್ಗೆ ವಿವರಣೆ ನೀಡ್ತಾ ಇದ್ದಾರೆ. ನಾವದಗಿ ಅವರು ಸರ್ಕಾರದ ಅಧಿಕಾರದ ಬಗ್ಗೆ ವಕೀಲ ನಾವದಗಿ ಅವರು ವಿವರಣೆಯನ್ನು ನೀಡ್ತಾ ಇದ್ದಾರೆ. ಹಿಂದುಳಿದ ವರ್ಗಗಳ ಕಾಯ್ದೆ ಬಗ್ಗೆ ನಾವದಗಿ ಅವರ ವಿವರಣೆ. ಸರ್ಕಾರಕ್ಕೆ ಯಾವುದರ ಮೇಲೆ ಅಧಿಕಾರ ಇದೆ, ಯಾವುದರ ಮೇಲೆ ಹಕ್ಕು ಸಾಧಿಸಬಹುದು, ಯಾವ್ಯಾವುದರ ಮೇಲೆ ಅವರ ಅಧಿಕಾರ ಇದೆ, ಈ ಎಲ್ಲ ವಿಚಾರಗಳ ಬಗ್ಗೆ ವಿವರಣೆಯನ್ನು ನೀಡ್ತಾ ಇದ್ದಾರೆ ನಾವದಗಿ ಅವರು. ಈ ಸಮೀಕ್ಷೆ ಮಾಡಬೇಕಾ ಮಾಡಬಾರ್ದ, ಹಿಂದುಳಿದವರು ಯಾರು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಸರ್ಕಾರಕ್ಕೆ ಅಧಿಕಾರ ಇದೆಯಾ, ಇವೆಲ್ಲದರ ಬಗ್ಗೆ ಈಗ ಅಲ್ಲಿ ಚರ್ಚೆ ಆಗ್ತಾ ಇದೆ. ಪ್ರಭುಲಿಂಗ ನಾವದಗಿ ಅವರು ವಾದ ಮಂಡನೆಯನ್ನು ಮಾಡ್ತಾ ಇದ್ದಾರೆ.
ಎಸ್ ಧ್ರುವ, ಈಗ ನಾವದಗಿ ಅವರ ವಾದ ಏನು, ಅವ್ರು ಹೇಳ್ತಾ ಇರುವಂಥದ್ದೇನು?
ಆ, ಮುಖ್ಯವಾಗಿ ಈ ಪ್ರಭುಲಿಂಗ ನಾವದಗಿ ಅವರು ಸರ್ಕಾರ ಹೊರಡಿಸಿರುವಂತ ಆದೇಶವೇ ಸರಿಯಾಗಿಲ್ಲ ಅನ್ನುವಂಥದ್ದು. ಆ ಮುಖ್ಯವಾಗಿ ಈ ಇದರಲ್ಲಿ ಆಧಾರ್ ಕಾರ್ಡ್, ಮೊಬೈಲ್ ನಂಬರ್ ಅನ್ನ ಕಡ್ಡಾಯಗೊಳಿಸಲಾಗಿದೆ. ಇನ್ನು ಹಿಂದುಳಿದ ಆಯೋಗ ಈ ಹಿಂದೆಯೇ ಒಂದು ಹ್ಯಾಂಡ್ ಬುಕ್ ಅನ್ನ ರೆಡಿ ಮಾಡ್ಕೊಂಡಿದೆ. ಕ ಕುಟುಂಬದ ಎಲ್ಲರೂ ಕಡ್ಡಾಯವಾಗಿ ಆಧಾರ್ ಸಂಖ್ಯೆಯನ್ನ ನೀಡಬೇಕು. ರಾಜ್ಯ ಸರ್ಕಾರ ಜನರ ಹಿಂದುಳಿಕೆಯನ್ನ ಪತ್ತೆ ಮಾಡುವ ಸಮೀಕ್ಷೆಯನ್ನ ನಡೆಸುವಂತ ಅಧಿಕಾರ ಸರ್ಕಾರ ರಾಜ್ಯ ಸರ್ಕಾರಕ್ಕಿಲ್ಲ ಅಂತ ಹೇಳಿ ಪೀಠಕ್ಕೆ ಮನವರಿಕೆ ಮಾಡಿಕೊಡುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಸಂವಿಧಾನದ ಕೆಲವೊಂದಿಷ್ಟು ಆರ್ಟಿಕಲ್ ಅನ್ನ ಕೂಡ ಅವರು ಆ ಪೀಠದ ಮುಂದೆ ಹೇಳ್ತಾ ಇದ್ದಾರೆ. ಅದು ಯಾವ ಆರ್ಟಿಕಲ್ ಏನ್ ಹೇಳ್ತಾ ಇದ್ದಾವೆ ಅನ್ನುವಂಥದ್ದನ್ನ ಕೂಡ ಆ ಪ್ರಭುಲಿಂಗ ನಾವದಗಿ ಅವರು ಈಗ ಸದ್ಯ ಪೀಠಕ್ಕೆ ಮನವರಿಕೆ ಮಾಡುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಈಗ ಈ ಒಂದು ಸಮೀಕ್ಷೆ ಈಗಾಗಲೇ ಶುರುವಾಗಿದೆ. ಸರ್ಕಾರದ ವತಿಯಿಂದ ದತ್ತಾಂಶಗಳನ್ನ ಈಗಾಗಲೇ ಸಂಗ್ರಹ ಮಾಡುವಂತ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಈ ಈ ಒಂದು ಆ ಏನು ಆ ಈ ದತ್ತಾಂಶಗಳನ್ನ ಇರ್ಬೋದು, ಹಾಗೆ ಈ ಸಮೀಕ್ಷೆಯನ್ನ ನಡೆಸೋದು ಸರಿಯಲ್ಲ ಅನ್ನುವಂಥದ್ದು ಈಗಾಗಲೇ ಒಕ್ಕಲಿಗರ ಸಂಘ ಒಂದು ಅರ್ಜಿಯನ್ನ ಹಾಕಿದೆ. ಒಕ್ಕಲಿಗರ ಸಂಘದ ಪರವಾಗಿ ಅಶೋಕ್ ಹಾರ್ನಳ್ಳಿ ನಿನ್ನೆ ಒಂದು ವಾದವನ್ನ ಮಂಡಿಸಿದ್ರು. ಅಖಿಲ ಕರ್ನಾಟಕ ಬ್ರಾಹ್ಮಣರ ಮಹಾಸಭಾ ಆ ಒಂದು ಪಿ ಎ ಎಲ್ ಅನ್ನ ಸಲ್ಲಿಸಿದೆ. ಅದಾದ ನಂತರ ಸಾಕಷ್ಟು ಪಿ ಎ ಎಲ್ಗಳು ಬಂದಿರುವಂತಹ ಕಾರಣಕ್ಕಾಗಿ ಈಗ ಅರ್ಜಿ ವಿಚಾರಣೆ ಕೂಡ ಶುರುವಾಗಿರುವಂತದ್ದು. ಇನ್ನು ಸರ್ಕಾರದ ಪರವಾಗಿ ಅಭಿಷೇಕ್ ಮನು ಸಿಂಘ್ವಿ ಅವರು ಕೂಡ ಆ ಏನು ತಮ್ಮ ವಾದವನ್ನ ನಿನ್ನೆ ಮಂಡಿಸಿದ್ರು. ಇವತ್ತು ಪ್ರಭುಲಿಂಗ ನಾವದಗಿ ಅವರು ಆ ಏನು ವಿಸ್ತ ವಿಸ್ತೃತವಾಗಿ ಸರ್ಕಾರ ಏನು ಆದೇಶವನ್ನ ಮಾಡಿದೆ, ಯಾವ ರೀತಿ ಸಮೀಕ್ಷೆ ನಡೀತಾ ಇದೆ, ಇದರಲ್ಲಿ ಸರ್ಕಾರಕ್ಕೆ ಯಾವೆಲ್ಲ ಅಧಿಕಾರ ಇದೆ, ಸರ್ಕಾರದ ವ್ಯಾಪ್ತಿ ಏನು, ಇವೆಲ್ಲವನ್ನ ಕೂಡ ನ್ಯಾಯಾಲಯದ ಮುಂದೆ, ಪೀಠದ ಮುಂದೆ ಹೇಳುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಈಗಾಗ್ಲೇ ನಿನ್ನೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅರ್ಜಿದಾರರ ಪರ ವಕೀಲರು ವಿವೇಕ್ ಸುಬ್ಬಾರೆಡ್ಡಿ ಅವರು ತಮ್ಮ ವಾದವನ್ನ ಮಾಡುವಂತ ಸಂದರ್ಭದಲ್ಲಿ ಮಧ್ಯಂತರ ತಡೆಯನ್ನ ನೀವು ನೀಡಬೇಕು ಅಂತ ಹೇಳಿ ಪೀಠಕ್ಕೆ ಮನವಿಯನ್ನ ಮಾಡಿದ್ರು. ಆದ್ರೆ ಪೀಠ ನಾವು ಮಧ್ಯಂತರ ತಡೆಯನ್ನ ನೀಡೋಕ್ ಆಗಲ್ಲ, ಇನ್ನೂ ವಾದ ಪ್ರತಿವಾದಗಳು ನಡಿಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಇವತ್ತು ಈ ಪ್ರಕರಣಕ್ಕೆ ಈ ಈ ಒಂದು ಇದರ ಅರ್ಜಿ ವಿಚಾರಣೆ ಕೂಡ ಆರಂಭವಾಗಿದೆ. ಆ ಬಿ ಉದಯ್ ಶಂಕರ್ ಅವರು ಒಂದು ಅರ್ಜಿಯನ್ನ ಸಲ್ಲಿಸಿದ್ರು ನೋಡಿ, ಅವರ ಪರವಾಗಿ ಈಗ ಪ್ರಭುಲಿಂಗ ನಾವದಗಿ ಅವರು ಈ ಒಂದು ಅರ್ಜಿ ವಿಚಾರಣೆಯನ್ನ, ಅರ್ಜಿಯ ವಾದವನ್ನ ಕೂಡ ಮಾಡ್ತಾ ಇದ್ದಾರೆ. ಈ ಸಂವಿಧಾನದ ಆರ್ಟಿಕಲ್ಗಳ ಬಗ್ಗೆ ಕೂಡ ಇಲ್ಲಿ ಮೆನ್ಷನ್ ಅನ್ನ ಮಾಡಿ ಹೇಳ್ತಾ ಇದ್ದಾರೆ. ನೂರ ಐದನೇ ತಿದ್ದುಪಡಿ ಮಾಡುವುದಕ್ಕೂ ಮುನ್ನ ಸಂವಿಧಾನದಲ್ಲಿ ಆ ಮುನ್ನೂರ ಎಂಬತ್ತ ಆರು ಎ ಏನಿದೆ ಅನ್ನೋದನ್ನ ಪರಿಶೀಲಿಸಬೇಕು ಅಂತ ಕೂಡ ಆ ಅವರು ವಾದವನ್ನ ಮಾಡ್ತಾ ಇದ್ದಾರೆ. ಈಗ ಸರ್ಕಾರದ ಪರ ವಕೀಲರು ಇದಕ್ಕೆ ಯಾವ ರೀತಿ ಅಬ್ಜೆಕ್ಷನ್ ಅನ್ನ ಹಾಕ್ತಾರೆ, ಇದನ್ನ ಅಭಿಷೇಕ್ ಮನು ಸಿಂಘ್ವಿ ಅವರು ಯಾವ ರೀತಿ ಈ ಒಂದು ವಾದವನ್ನ ಮಾಡ್ತಾರೆ, ಪ್ರತಿವಾದವನ್ನ ಅನ್ನುವಂಥದ್ದನ್ನ ಕೂಡ ಈಗ ಕುತೂಹಲ ಮೂಡಿಸಿರುವಂತದ್ದು. ಶ್ರೀಪಾದ್,
ಈಗ ಈ ಸ್ಟೇ ತರುವಂಥದ್ದು ಅಥವಾ ಸ್ಟೇ ಕೊಡುವಂಥ ಸಾಧ್ಯತೆ ಎಷ್ಟರ ಮಟ್ಟಿಗೆ ಇದೆ ಧ್ರುವರಾಜ್?
ಆ, ಶ್ರೀಪಾದ್, ಈಗಾಗಲೇ ನಿನ್ನೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ವಿವೇಕ್ ಸುಬ್ಬಾರೆಡ್ಡಿ ಅವರು ತಮ್ಮ ವಾದವನ್ನ ಮಾಡುವಂತ ಸಂದರ್ಭದಲ್ಲಿ ಆ ಸ್ಪಷ್ಟವಾಗಿ ಕೇಳ್ಕೊಂಡ್ರು, ನಮಗೆ ಈ ಮಧ್ಯಂತರ ತಡೆಯನ್ನ ನೀವು ನೀಡಬೇಕು ಅಂತ ಹೇಳಿ. ಆದ್ರೆ ನಿನ್ನೆ ನ್ಯಾಯಮೂರ್ತಿಗಳು ಮಧ್ಯಂತರ ತಡೆಯನ್ನ ನಾವು ನೀಡೋಕೆ ಬರೋದಿಲ್ಲ, ಅಂದ್ರೆ ನೀಡಲ್ಲ ಈಗ ಅನ್ನುವಂತಹ ಒಂದು ವಿಚಾರವನ್ನ ಸ್ಪಷ್ಟವಾಗಿ ನಿನ್ನೆ ತಿಳಿಸಿದ್ದಾರೆ. ಹೀಗಾಗಿ ಇನ್ನೂ ಕೂಡ ಈ ಪ್ರಕರಣದಲ್ಲಿ ವಾದ ಪ್ರತಿವಾದಗಳು ನಡಿಬೇಕು. ಈಗಾಗಲೇ ಎಲ್ಲಾ ವಕೀಲರು ಕೂಡ ತಮ್ಮ ವಾದವನ್ನ ಮಂಡಿಸಿದ್ದಾರೆ. ಇನ್ನು ಸರ್ಕಾರದ ಪರವಾಗಿ ಕೂಡ ವಾದ ಆಗಿದೆ. ಇವತ್ತೇನಾದ್ರೂ ಆ ನ್ಯಾಯಮೂರ್ತಿಗಳು ಈ ಪಿ ಎಲ್ ನ ವಜಾ ಮಾಡ್ತಾರಾ ಅಥವಾ ಮುಂದೂಡಿಕೆ ಮಾಡ್ತಾರಾ ಅನ್ನುವಂಥದ್ದು ಈಗ ಸಾಕಷ್ಟು ಕುತೂಹಲ ಮೂಡಿಸಿದೆ. ಒಂದ್ ವೇಳೆ ಈ ಪಿ ಎಲ್ ನ ಅಕ್ಸೆಪ್ಟ್ ಮಾಡಿದ್ರು ಅಂತ ಹೇಳಿದ್ರೆ ಸರ್ಕಾರ ಈಗ ನಡೆಸ್ತಾ ಇರುವಂತ ಒಂದು ತನಿಖೆ ಏನಿದೆ ಆ ತನಿಖೆಯನ್ನ ನಿಲ್ಲಿಸ್ಬೇಕಾಗಿರುವಂತದ್ದು. ಆದ್ರೆ ಈಗ ಇಲ್ಲಿ ಆ ನಿನ್ನೆ ಹೇಳಿರುವಂತಹ ಕೆಲವೊಂದಿಷ್ಟು ವಿಚಾರಗಳನ್ನ ನಾವು ನೋಡ್ತಾ ಹೋದ್ರೆ ಆ ಪೀಠ ಹೇಳಿರುವಂತದ್ದು ನಾವು ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಇದನ್ನ ಮಧ್ಯಂತರ ತಡೆಯನ್ನ ನೀಡಲ್ಲ ಅಂತ ಹೇಳಿದ್ದಾರೆ ಹೊರತು ಈಗ ಈ ಅರ್ಜಿ ಪಿ ಎಲ್ ಏನಿದೆ ಅದನ್ನ ಏನಾದ್ರೂ ವಜಾ ಮಾಡ್ಬೋದು ಅಥವಾ ಪುರಸ್ಕಾರವನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ಇದ್ದಾವೆ. ಈಗ ಸದ್ಯ ಪ್ರಭುಲಿಂಗ ನಾವದಗಿ ಅವರು ವಾದವನ್ನ ಮಾಡ್ತಾ ಇದ್ದಾರೆ. ಅದಾದ ನಂತರ ಅಭಿಷೇಕ್ ಕುಮಾರ್.
ಒಂದ್ ನಿಮಿಷ ಧ್ರುವರಾಜ್, ಸಂಪರ್ಕದಲ್ಲಿ ಮತ್ತೊಂದು ಬ್ರೇಕಿಂಗ್ ಬರ್ತಾ ಇದೆ.